Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿದ್ದೀನಿ ಅಂದರೆ ನಾನಪಂಡ ಇದ್ದೀನಿ. ವಾಪಿಯಿಂದ 20 ಕಿಲೋಮೀಟರ್ ಹಿಂದೆನೆ ಗಾಡಿ ಖಾಲಿಯಾಗಿದ್ದು. ಇಲ್ಲಿ ನಾನಪಂಡ ಅಂತೇಳಿ ಬರುತ್ತೆ, ಅಲ್ಲೇ ಫ್ಯಾಕ್ಟ್ರಿ ಅದು. ನಿನ್ನೆ 4 ಗಂಟೆಗೆ ಬಂದಿದ್ದೆ. ಬಂದು ಬಿಲ್ ಗಿಲ್ ಎಂಟ್ರಿ ಮಾಡಿಸಿ ಡಾಬಾದಲ್ಲಿ ಗಾಡಿ ನಿಲ್ಸಿದ್ದೆ. ಅಲ್ಲಿ ಅಂದರೆ ಫುಲ್ ಕೆಸರು, ಜಾಗ ಇರಲಿಲ್ಲ ಗಾಡಿ ನಿಲ್ಸಕ್ಕೆ ಆ ಫ್ಯಾಕ್ಟ್ರಿ ಹತ್ರ. ಮತ್ತೆ ರಾತ್ರಿ 8 ಗಂಟೆಗೆ ಹೋದ್ವಿ, ನಮ್ಮ ನಂಬರ್ ಬಂತು. ಬೆಳಿಗ್ಗೆ ತಕ್ಕನ ಖಾಲಿ ಮಾಡಿದ್ರು ಗುರು. ರಾತ್ರಿ ಬಿಟ್ಟಿದ್ದ ಗಾಡಿನ ಒಂದೊಂದೇ ಚೀಲ ಕೊಯ್ದು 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 ಮಿಷಿನ್ಗೆ ಹಾಕಷ್ಟೊತ್ತಿಗೆ ಬೆಳಿಗ್ಗೆ ಆಯ್ತು. ಇವಾಗ ಟೈಮ್ ಬಂದು ಒಂದು 9-10 ಗಂಟೆ ಆಗೈತೆ. ಇವಾಗ ಹೊರಗೆ ತಕೊಂಡು ಹೋಗ್ತಾ ಇದೀನಿ ನೋಡಿ. ಅಲ್ಲಿ ಫ್ಯಾಕ್ಟ್ರಿ ಒಳಗೆ ಸೆಕೆಗೆ ಮತ್ತೆ ಧೂಳಿಗೆ ವಿಡಿಯೋನೇ ಮಾಡಲಿಲ್ಲ, ಅಷ್ಟು ಸೆಕೆ ಆಗೋದು ನೋಡಿ. ಇವಾಗಲೂ ಸೆಕೆ ಆಗ್ತೈತೆ. ಇವಾಗ ಮಳೆ ಬರೋ ಥರ ಕಾಣಿಸ್ತಾ ಐತೆ ನೋಡಿ. ಮೌಸಮು ಇಲ್ಲ, ವಾತಾವರಣ ಇದೆ, ಫುಲ್ಲು ಮಳೆ ಬರೋದು ಎದುರಿಗೆ ಕಾಣಿಸ್ತಿದೆ ನೋಡಿ. ಅಲ್ಲೇ ಬರ್ತಾ ಇತ್ತು ಒಂದೊಂದೇ ಹನಿ. ಇವಾಗ ಲೋಡಿಂಗ್ ಫೋನ್ ಮಾಡಿದೀವಿ, ಲೋಡಿಂಗ್ ಇನ್ನ ಏನು ಹೇಳಿಲ್ಲ, ಹೇಳ್ತೀನಿ ಅಂತಾರೆ. ಹೋಗ್ತಾ ಇದೀನಿ ನೋಡಿ ಟ್ರಾನ್ಸ್ಪೋರ್ಟ್ ಹತ್ರ. ಗುರು, ಈ ಕಡೆ ನೀರು ಕಾಣ್ತವೆ, ಆ ಕಡೆ ಕಾಣ್ತವೆ. ಇಲ್ಲೊಂದ್ ಸ್ವಲ್ಪ ಸೆಂಟ್ರಾಗ ನೀರೇ ಇಲ್ಲ, ಅಣೆಕಟ್ಟು ಕಟ್ಟಿದ್ದಾರೆ ಗುರು, ಅದಕ್ಕೆ ನೀರು ಹೋಗಿಲ್ಲ ಆ ಕಡೆಗೆ. ನೋಡಿ, ಆ ಕಡೆ ಮಳೆ ಬರ್ತಾ ಇದೆ ನಾಸಿಕ್ ಸೈಡು. ಇವಾಗ ಇಲ್ಲಿ ಬರುತ್ತೆ ಇನ್ನೇನು ಇನ್ನು ಸ್ವಲ್ಪ ಹೊತ್ತಿಗೆ. ಅಲ್ಲೇ ಒಂದೊಂದೇ ಹನಿ ಉದುರ್ತಾ ಐತೆ ನೋಡಿ. ವಾತಾವರಣ ತುಂಬಾ ಕೂಲ್ ಇದೆ, ಸ್ವಲ್ಪ ಸೆಕೆ ಆಗ್ತೈತೆ ಅಷ್ಟೇ, ಬಿಸಿಲೇನ್ ಕಾಣಲ್ಲ, ಸೆಕೆ ಜಾಸ್ತಿ ಐತೆ. ಏನ್ ವಾತಾವರಣ ಇದೆ ಗುರು, ಫುಲ್ ಸಿನಿಮೆಟಿಕ್. ಎತ್ಲಾಗ ನೋಡಿದ್ರು ಹಚ್ಚ ಹಸಿರು ಹಚ್ಚ ಹಸಿರು, ನೋಡಕ್ ಎರಡು ಕಣ್ಣಿಗೆ ಸಾಲದು. ನಮ್ ಮಲ್ನಾಡ್ ಸೈಡ್ ಆಗೈತೆ ನೋಡಿ. ಹಿಂಗೆ ಮಳೆ ಬಂದ್ರೆ ಗುರು ಲೋಡ್ ಆಗಕ್ ಡೌಟ್. ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡಿದ್ದೆ, ಹೇಳ್ತೀನಿ ಅಂದಿದ್ದಾರೆ. ಅವ್ರು ಲೋಡಿಂಗ್ ಹೇಳಿದ್ಮೇಲೆ ಹೋಗೋಣ. ಇವಾಗ ಟ್ರಾನ್ಸ್ಪೋರ್ಟ್ ಹತ್ರ ಹೋಗೋದ್ ಬೇಡ, ಯಾಕಂದ್ರೆ ಅಲ್ಲಿ ನಿಲ್ಸಕ್ ಜಾಗ ಇಲ್ಲ, ಸಣ್ಣ ಪಾರ್ಕಿಂಗು. ಆ ಪಾರ್ಕಿಂಗ್ ಒಳಗೆ ಗ್ಯಾರೇಜು. ಆ ಗ್ಯಾರೇಜ್ನವ್ರು ಏನ್ ಮಾಡ್ತಾರೆ ಅಂದ್ರೆ, ಒಂದ್ ಎರಡ್ ಮೂರ್ ಗ್ಯಾರೇಜ್ ಇದಾವೆ, ಗಾಡಿ ಅಂಗಡಿಗಳ ಮುಂದೆ ನಿಲ್ಸಿದ್ರೆ ಆ ಕಡೆಗೆ ನಿಲ್ಸಿ ಈ ಕಡೆಗೆ ನಿಲ್ಸಂತ ಸುಮ್ನೆ ಸಗಿಸ್ತಾರೆ. ಮತ್ತೆ ಭಾರಿ ಸೊಳ್ಳೆ ಕಾಟ, ಗಾಳಿ ಬರಲ್ಲ ಏನಿಲ್ಲ ರಾತ್ರಿ ಹೊತ್ತು. ಇಲ್ಲೊಂದು ಡಾಬಾ ಐತೆ, ಆ ಡಾಬಾದಾಗ ನಿಂತ್ಕೊಂಡ್ರೆ ಗಾಳಿ, ಮಳೆ, ಊಟ ಎಲ್ಲ ಸಿಗುತ್ತೆ. ಅಲ್ಲಿ ಊಟ ಬೇಕಂದ್ರೆ ಹುಡುಕ್ಬೇಕು ಗುರು, ಅಲ್ಲಿ ನಮ್ಮ ನಾರ್ತ್ ಸೈಡ್ ಇದು ಊಟ ಸಿಗಲ್ಲ. ಇಲ್ಲಿ ಡಾಬಾದಾಗ ಆದ್ರೆ ಎಲ್ಲ ಸಿಗುತ್ತೆ.
ಹೋಗ್ತತೆ. ಲೋಡಿಂಗ್ ಹೇಳಿದ್ರೆ ಮಾತ್ರ ಅಲ್ಲಿ ಹೋಗೋಣ, ಇಲ್ಲಾಂದ್ರೆ ಹೋಗೋದು ಬೇಡ. ನೋಡೋಣ, ಹೇಳ್ತೀನಿ ಅಂತಿದ್ದಾರೆ. ನಾನು 35 ಟನ್ ಒಂದೇ ಲೋಡ್ ಇದ್ರೆ ಮಾಡ್ಸ್ರ ಅಂತ ಹೇಳಿದ್ದೀವಿ. ಒಂದೇ ಲೋಡ್ ಸಿಗೋ ಡೌಟು, ಡಬಲ್ ಲೋಡ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ಡಬಲ್ ಲೋಡ್ ಅಂದರೆ ಬೆಂಗಳೂರಾಗ ಎರಡು ಡೆಲಿವರಿ ಇರ್ತತೆ, ಇಲ್ಲಿ ಎರಡು ಜಾಗ ಲೋಡ್ ಮಾಡ್ಬೇಕು ಗುರು. ಅದೇ ಡಬಲ್ ಲೋಡ್ ಅನ್ನೋದು. ಬಾಡಿಗೆ ಮಾತ್ರ ಸೇಮ್ ಬಾಡಿಗೆನೇ ಕೊಡೋದು, ಎರಡಕ್ಕೂ ಒಂದೇ ಬಾಡಿಗೆ ಕೊಡ್ತಾರೆ. ಆದರೆ ಸಣ್ಣ ಗಾಡಿ, ಕ್ಯಾಂಟರ್ ಗಾಡಿಗೆ ಒಳ್ಳೆ ಭಯಂಕರ ಬಾಡಿಗೆ ಇರುತ್ತೆ. ಡಬಲ್ ಲೋಡ್ ತುಂಬಿದ್ರೆ 85,000, 90,000, ಹಿಂಗೆ 1 ಲಕ್ಷ ತನಕ ಬಾಡಿಗೆ ಮಾಡ್ಕೊಂಡು ಹೋಗ್ತಾರೆ. ಮೂರು ಮೂರು ದಿವಸ, ನಾಲ್ಕು ನಾಲ್ಕು ದಿನ ಕಾದು. ಇನ್ನು ಕೆಲವ್ರು ಏನು ಮಾಡ್ತಾರಂದ್ರೆ, ಯಾವ್ದನ್ನ ಒಂದೇ ಲೋಡ್ ಇದ್ದಿತ್ತು ತುಂಬ್ಕೊಂಡು ಹೋಗ್ಬಿಡ್ತಾರೆ ಒಂದು 60,000, 55-60 ಸಾವಿರ ರೂಪಾಯಿಗೆ. ಇನ್ನು ಬುದ್ಧಿವಂತರು ಏನು ಮಾಡ್ತಾರೆ, ಒಂದು 2-3 ದಿವಸ ಮಕ್ಕೊಂಡು ಎರಡು ಮೂರು ಲೋಡ್ ಮಾಡ್ಕೊಂಡು ಹೋಗ್ತಾರೆ. ಈ 3 ಟನ್ನು, 4 ಟನ್ನು, ಮತ್ತೆ 2 ಟನ್ ಪಾರ್ಸಲ್ಲು. ಇಲ್ಲಿ ಸಿಕ್ಕಿಲ್ಲ ಅಂದ್ರೆ ಬೊಂಬೈನಾಗ ಹೋಗಿ ಒಂದು 3 ಟನ್ ಹಾಕೊಂಡು ಹೋಗ್ತಾರೆ. ಹಂಗೆ ಮಾಡೋದೇ ಜಾಸ್ತಿ. ಇಲ್ಲಿ ಲೆಫ್ಟ್ ಸೈಡಿಗೆ ಕಾಣುತ್ತಲ್ಲ, ಈ ರೋಡ್ನಾಗ ಹೋದ್ರೆ ಸೀದಾ ಎಲ್ಲಿಗೆ ಹೋಗುತ್ತೆ ಅಂದ್ರೆ ಧರಂಪುರಿ ರೋಡ್ಗೆ ಹೋಗುತ್ತೆ. ಅಲ್ಲಿ ಕರ್ಪಡ ಘಾಟ್ ಕೆಳಕ್ ಹೋಗುತ್ತೆ. ಈ ರೋಡ್ನಾಗ ದೊಡ್ಡ ಗಾಡಿ ಹೋಗಲ್ಲ, ಕ್ಯಾಂಟರ್ ಗಾಡಿ ಒಂದೇ ಅಂತೆ. ನಾನು ಫಸ್ಟ್ ಟೈಮ್ ಬಂದಾಗ ಅಲ್ಲೇ ತಿರುಗಿಸ್ಬಿಟ್ಟಿದ್ದೆ. ಒಂದ್ 2 ಕಿಲೋಮೀಟರ್ ಬಂದ್ಮೇಲೆ ವಾಪಸ್ ಹೋದೆ ಗುರು. ಊರ್ನಾಗ ಬಂದು ತಿರ್ಗಿಸ್ಕೊಂಡು ಗಾಡಿ ನಾನು ತಿರುಗಿಸಿದ್ದು ಭಾಳ ಫಜೀತಿ ಪಟ್ಟು ತಿರ್ಗಿಸ್ಕೊಂಡು ಹೋದೆ, ಹಂಗಾಗ್ಬಿಟ್ಟಿತ್ತು. ಈ ಸೈಡ್ ಬಂದಾಗ ಮಾತ್ರ ಶಾರ್ಟ್ ಕಟ್ ರೂಟ್ನಾಗೆ ಹೋಗ್ಬಾರ್ದು. ಮಾಮೂಲಿ ಸೀದಾ ಸೀದಾ ರೋಡ್ ಇರ್ತತಲ್ಲ, ಆ ರೋಡ್ನಾಗ ಹೋದ್ರೆ ನಮಗೂ ಒಳ್ಳೇದು, ಬೇರೆಯವ್ರಿಗೂ ಒಳ್ಳೇದು. ಯಾಕಂದ್ರೆ ನಮ್ಮ ದೊಡ್ಡ ಗಾಡಿಗಳು ಸಣ್ಣ ರೋಡ್ನಾಗ ತಕೊಂಡು ಹೋಗ್ಬಿಟ್ರೆ ಭಾಳ ಹಿಂಸೆ ಪಡ್ಬೇಕಾಗುತ್ತೆ. ಗಾಡಿ ಕಟ್ಟಾಗಲ್ಲ, ಏನಿಲ್ಲ, ಇದು ತಿರ್ಸಕ್ ಜಾಗ ಇರಲ್ಲ. ಸೈಡ್ಗೆ ಇಳಿಸಿದ್ರೆ ಸಿಕ್ಕಂತ ಭಯ ಇರುತ್ತೆ. ಸಿಕ್ಕನ್ನೋದೊಂದು ಮಳೆಗಾಲದಾಗ ಈ ಸೈಡ್ ಬಂದಾಗ ಅಷ್ಟೇ ನೋಡಿ, ಫುಲ್ ಮಳೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅಲ್ಲೇ ಗುರು, ಮಳೆ ಹೊಡಿತೈತೆ ನೋಡಿ. ಹಿಂಗ್ ಮಳೆ ಬಿಟ್ಟು ಬಿಟ್ಟು ಬಂದ್ರೆ ಇನ್ನೇನ್ ಲೋಡ್ ಹಾಕತ್ ಗುರು. ಮಳೆಗೆ ಟಿಪ್ಪರ್ನಾಗ ಸುಮ್ಮನೆ ಕೊಟ್ಲೆ ಕೊಡ್ತಾರೆ. ಯಾರ ಬುದ್ಧಿವಂತಿ ಗುರು, ಸೈಡಿಗೆ ನಿಲ್ಸ್ಕೊಂಡ್ ಮಾತಾಡಂಗಿಲ್ಲ ಫೋನ್ನಾಗೆ, ಸೆಂಟ್ರ್ ರೋಡಿಗೆ ನಿಲ್ಸ್ಕೊಂಡ್ ಮಾತಾಡ್ತಾಳೆ. ಏ ಅಪ್ಪ, ಏನ್ ಬುದ್ಧಿವಂತ ಜನಗಳದಾರ ಏನು. ಅದು ಬೈಕ್ನ ಒಂದ್ ಸ್ವಲ್ಪ ಸೈಡಿಗೆ ನಿಲ್ಸ್ಕೊಂಡ್ರೆ ಏನ್ ತೊಂದ್ರೆ ಆಗುತ್ತೆ ಗುರು? ಸೆಂಟ್ರ್ ರೋಡಿಗೆ ಯಾರನ್ನ ಬಂದ್ ಗುದ್ಲೆ ಅಂತ ಹೇಳಿ ನಿಲ್ಸಿದಾರೆ. ಈ ಕಡೆ ನಿಲ್ಸಿದಾರೆ ನೋಡ್ರಿ ಬುದ್ಧಿವಂತರ ಸೈಡಿಗೆ. ಆ ತರ ನನ್ನ ನಿಲ್ಸ್ಕೊಂಡಿದಾರ? ಇಲ್ಲ, ಸೆಂಟರ್ ರೋಡಿಗೆ ನಿಲ್ಸ್ಕೊಂಡು ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು ಬೈಕ್ನವರು. ಈ ತರ ರೋಡಲ್ಲಿ ಮಾತ್ರ ಸೈಡಿಗೆ ಇರ್ಬೇಕು, ನಿಲ್ಸ್ಕೊಂಡಿರ್ಬೇಕು. ಸೈಡಿಗೆ ಹೋಗ್ತಾರೆ ಹೇಳ ಅಂತೇಳಿ ಸೆಂಟರ್ ರೋಡಾಗ ನಿಲ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮಲ್ಲ ಇದು ಮಂಗ್ಳೂರ್ ಸೈಡಲ್ಲಿ ಹೋದ್ರು ಅಷ್ಟೇ, ಆಟೋದವ್ರು ಸೆಂಟರ್ ರೋಡ್ಗೆ ನಿಲ್ಸಿರ್ತಾರೆ. ಮತ್ತೆ ಬೈಕ್ನವ್ರು ಹಂಗೆ ಸೆಂಟ್ರಿಗೆ ಬ್ರೇಕ್ ಹೊಡಿತಾರೆ. ಎತ್ಲಾಗ ಹೋಗ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ ಗುರು. ಮಳೆ ಫುಲ್ ಸ್ಟಾರ್ಟ್ ಆಯ್ತು. ಇನ್ನೇನು 1 ಕಿಲೋಮೀಟರ್ ಐತೆ ಡಾಬಾ. ಡಾಬಾ ಫೋನ್ ಬನ್ನಿ. ವಾಪಿನ 15 ಕಿಲೋಮೀಟರ್ ಐತೆ. ನೀವು ಟ್ರಾನ್ಸ್ಪೋರ್ಟ್ ಹತ್ರ ಹೋಗೋದು ಬೇಡ, ಅಲ್ಲಿ ಹೋಗಿ ಹೋಟ್ಲಲ್ಲಿ ಸಿಗಮ್ಮ ಬನ್ನಿ. ನೋಡಿ, ಖಾಲಿ ಮಾಡ್ಕೊ ಬಂದು ಗಾಡಿನ ಇದೇ ಡಾಬಾದಲ್ಲಿ. ಫುಲ್ ಎಲ್ಲ ಕೆಸರಾಗ್ಬಿಟ್ಟೈತೆ ಇವರು.
ಏನು ಮಾಡ್ತೀರಾ, ಇಲ್ಲೇ ಸೇಫ್ಟಿ ಇರೋದು. ಟ್ರಾನ್ಸ್ಪೋರ್ಟ್ ಹತ್ರ ಭಾರಿ ಸೊಳ್ಳೆ ಅಂತೆ, ಅದಕ್ಕೆ ಹೋಗ್ಲಿಲ್ಲ ನೋಡಿ. ಗಾಡಿ ತೊಳಸ್ಕೆ ಬಂದಿದ್ದು ಮೊನ್ನೆ ಬರ್ಬೇಕಾದ್ರೆ. ಅಪ್ಲೋಡ್ ಒಂದು ವೀಡಿಯೋ ಐತೆ, ಅದನ್ನ ಅಪ್ಲೋಡ್ ಮಾಡೋಣ ಅಂದರೆ ಇಲ್ಲಿ ನೆಟ್ವರ್ಕೇ ಬರ್ತಿಲ್ಲ. ನೆಟ್ವರ್ಕ್ ಭಾಳ ಸ್ಲೋ ಆಗಿಬಿಟ್ಟತೆ. ಒಂದು ಬ್ಲೂಟೂತ್ ತಗೊಬಂದೆ ನಿನ್ನೆ, ಅದರಲ್ಲಿ ಹೆಂಗೆ ಬರ್ತೈತೆ ನೋಡೋಣ. ಬ್ಲೂಟೂತ್ ಹಾಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಅವಾಗಲೇ ಬರ್ಬೇಕಾದ್ರೆ ಹಾಕ್ಕೊಂಡಿರ್ಲಿಲ್ಲ. ಇಲ್ಲೆಲ್ಲನ ರೋಡ್ನಾಗ ಹೋದರೆ ನೆಟ್ವರ್ಕ್ ಬರ್ತೈತೆ ಅಂತ ರೋಡ್ ಕಡೆಗೆ ಹೋಗ್ತಾಯಿದ್ದೀನಿ. ಯಾಕಂದರೆ ಅದು ರಾತ್ರಿಯಿಂದನೂ ವಿಡಿಯೋ ಅಪ್ಲೋಡ್ ಆಗ್ತಿಲ್ಲ. ರಾತ್ರಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದು ಇನ್ನು 50% ಆಗೈತೆ. ಇನ್ನು 50% ಆಗ್ಬೇಕು, ಆಗಿಲ್ಲ. ರೋಡ್ ಕಡೆಗೆ ಹೋಗ್ತಾ ಇದ್ದೀನಿ, ನೋಡೋಣ ರೋಡಾಗಿಲ್ಲ ಆಗ್ಬೋದೇನೋ. ಜಾಸ್ತಿ ಮುಂದಕ್ಕೆ ಹೋಗೋಕ್ಕೆ ಮಳೆ ಬರ್ತೈತೆ. ಇಲ್ಲಿ ನೋಡೋಣ, ಇಲ್ಲ ನನ್ನ ಹತ್ರ ಹೋಗಿ ಹೋಗಿ ನಿಂತ್ಕೊಳ್ಳೋಣ. ಒಂದು ಅರ್ಧ ಗಂಟೆ ಆದರೆ ಇದ್ದರೆ ಮಳೆ ಬರ್ತೈತೆ. ನಮಗೆ ಲೋಡಿಂಗ್ ಕನ್ಫರ್ಮ್ ಆಗಿತ್ತು. ಎಲ್ಲಿಗಂದರೆ ಮಂಗಳೂರು ಹುಬ್ಳಿ ಡಬಲ್ ಲೋಡು. ಬಾಡಿಗೆ ಬಂದು ಭಾಳ ಕಮ್ಮಿ ಆಗಿಬಿಡ್ತು. ಮಂಗಳೂರಿಗೆ 16 ಟನ್ನು, ಉಡುಪಿಗೆ ಅಲ್ಲ ಇದು ಹುಬ್ಳಿಗೆ 14 ಟನ್ನು, ಟೋಟಲ್ಲು 30 ಟನ್ ಲೋಡ್ ಆಗಿತ್ತು. 30 ಟನ್ನಿಗೆ ನಮ್ಮದು 1 ಲಕ್ಷನೂ ಬಾಡಿಗೆ ಆಗ್ತಿದ್ದಿಲ್ಲ. ಬಾಡಿಗೆ ಕೇಳಿದ್ದೀವಿ ಒಂದು ಸ್ವಲ್ಪ ಜಾಸ್ತಿ ಕೊಡು ಅಂತೇಳಿ. ಹುಬ್ಳಿಗೆ 2800 ಅಂದರೆ 14 ಟನ್ನು, ಮಂಗಳೂರಿಗೆ 16 ಟನ್ನಿಗೆ 60,000. 1 ಲಕ್ಷನೂ ಆಗ್ತಿದ್ದಿಲ್ಲ ಬಾಡಿಗೆ ಕಮ್ಮಿ ಆಗೋದು. ಅದಕ್ಕೆ ಅದು ಬೇಡ ಅಂತೇಳಿ ಇನ್ನೊಂದು ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡಿದ್ದೆ. ಇದು ಗುರು ಸೂರತ್ಗೆ ಹೋಗ್ಬೇಕಂತೆ, ಅಲ್ಲಿಂದ ಐತಂತ ಮಾಲು, ಕನ್ಫರ್ಮ್ ಮಾಡ್ಕೊಂಡು ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಕನ್ಫರ್ಮ್ ಏನಾಗಿಲ್ಲ, ನೋಡೋಣ. ಸೂರತ್ಗೆ ಹೋಗ್ಬಿಡೋಣ. ಈಗ ಅಹಮದಾಬಾದಿಂದ ಏನು ಬಾಡಿಗೆ ಆಗುತ್ತೋ ಬೆಂಗಳೂರಿಗೆ ಅದೇ ಬಾಡಿಗೆ ಆಗುತ್ತೆ, ಅಷ್ಟೇ ಬಾಡಿಗೆ ಆಗುತ್ತೆ ಸೂರತ್ತಿಂದಲೂ. ಇಲ್ಲಿ ನಾವು ರೆಗ್ಯುಲರ್ ಹೋಗೋ ಆಫೀಸಿಗೆ ಫೋನ್ ಮಾಡಿದ್ರೆ ಅಲ್ಲಿ ಭಾಳ ಗಾಡಿ ಇದ್ದಾವೆ ಅಂದೆ. ಇನ್ನೊಂದು ಆಫೀಸಿಗೆ ಫೋನ್ ಮಾಡಿದ್ರೆ ಹಂಗೆ ಹೇಳಿದರು. ಈಗ ಇನ್ನೊಂದು ಇದು ಚೌಧರಿ ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡಿದರೆ ಅವರು ಮಾಲ್ ಕನ್ಫರ್ಮ್ ಮಾಡ್ಕೊಂಡು ಫೋನ್ ಮಾಡ್ತೀನಿ, ಸೂರತ್ಗೆ ಹೋಗ್ಬೇಕು ಲೋಡಿಗೆ ಅಂತ ಹೇಳಿದರು. ಆಯಿತು ಓಕೆ ಅಂತ ಹೇಳಿದ್ನಿ. ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಮಾಡ್ತಾರೆ. ನೋಡಿ ವಾತಾವರಣ ಹೆಂಗಿದೆ ಈ ಕಡೆ ಎಲ್ಲ. ಎತ್ಲಾಗ ನೋಡಿದ್ರು ಅಷ್ಟೇ ಗುರು. ಈ ಥರ ವಾತಾವರಣದಲ್ಲಿ ಇರೋಕ್ಕೂ ಒಂಥರ ಖುಷಿ ಆಗ್ತೈತೆ, ಒಂದು ಕಡೆ ಬೇಜಾರು ಮಳೆ ಬರ್ತೈತೆ ಅಂತೇಳಿ. ನೋಡಿ ಇಲ್ಲೂ ಮಳೆ ಅಂದರೆ ಮಳೆ, ಮಳೆ ಬಂದ್ರೂ ಬೇಜಾರು, ಮಳೆ ಬರ್ದಿದ್ರು ಬೇಜಾರು ಆಗ್ತೈತೆ. ಏನು ಹೇಳ್ತಾ ಯಾವ ಥರ ಹೇಳ್ತಾನೆ ಇವನು ಅಂತ ತಿಳ್ಕೊಬೋದು. ಮಳೆ ಬಂದರೆ ಒಂದು ದಿವಸ ಚೆನ್ನಾಗೆ, 2 ದಿವಸ ಚೆನ್ನಾಗಿ, ಮೂರನೇ ದಿವಸ ಅಲ್ಲೇ ಒಂಥರ ನರಕ ಆಗ್ಬಿಡ್ತತೆ. ಬಿಡದೆ ಬಿಡದೆ ಹೊಡೆದ್ಬಿಟ್ರೆ ಮಳೆ. ನೋಡಿ ನೋಡಿ, ನಾಸಿಕ್ಕಿಂದ ಬಂದಿರೋದು ಈ ಕಡೆ. ನಾವು ವಾಪಿಗೆ ಹೋಗ್ಬೇಕಾದ್ರೆ ಈ ಕಡೆ, ವಾಪಿಗೆ ಹೋಗಲ್ಲ, ಅಲ್ಲಿ ಆಫೀಸ್ ಹತ್ರ ಭಾಳ ಗಾಡಿ ಇದಾವೆ ಅಂದ್ರೆ ಇಲ್ಲೇ ನಿಂತ್ಕೊಂಡ್ವಿ. ನೋಡಿ ಹೆಂಗೆ ಕಾಣ್ತಿದ್ದೆ ಸಿನಿಮೆಟಿಕ್ಸು. ಇಲ್ಲಿ ಯಾವುದೋ ಒಂದು ಜೋಪಡಿ ಅಡಿಯಲ್ಲಿ ನಿಂತ್ಕೊಂಡಿದ್ದೀನಿ ಆನೆ ಹೋದ್ರದಕ್ಕೆ. ಇವಾಗಾದ್ರೂ ನೆಟ್ವರ್ಕ್ ಬರ್ತೈತೇನೋ ನೋಡೋಣ ಒಂದ್ಸಲಿ. ಬನ್ನಿ, ನೆಟ್ವರ್ಕ್ ಬಂದಮೇಲೆ ವಿಡಿಯೋ ಅಪ್ಲೋಡ್ ಮಾಡೋಣ. ಗುರು, ಕೆಳಕ್ಕೆ ಇಳ್ದೋಗಿ ಟೀ ಕುಡ್ದು ಬರೋಣ ಅಂದರೆ ಮಳೆನೇ ಬಿಡ್ತಿಲ್ಲ. ನೋಡಿ, ಗ್ಲಾಸ್ ಎಲ್ಲ ಹೆಂಗೆ ಮುಚ್ಕೊಂಡ್ಬಿಟ್ಟತೆ. ಟೀ ಕುಡ್ದು ಬರೋಣ ಅಂದರೆ ಮಳೆನೇ ಬಿಡ್ತಿಲ್ಲ. ಟೈಮ್ ಅಲ್ಲೇ 6:30 ಆಗ್ತಾ ಬಂತು. ಲೋಡಿಂಗ್ ಏನೂ ಆಗಲಿಲ್ಲ ಇವತ್ತು. ಹಿಂದೂಪುರಿಗೆ ಬ್ಯಾರಲ್ ಐತೆ ಅಂತ ಹೇಳಿದ್ದಾರೆ ಇಲ್ಲಿದ್ದಾನೆ. ಅದು ಕನ್ಫರ್ಮ್ ಇನ್ನೂ ಆಗಿಲ್ಲ, ಕನ್ಫರ್ಮ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೂರತ್ತಿಂದು ಕನ್ಫರ್ಮ್ ಆಗಲಿಲ್ಲ, ಇದು ಯಾವುದು ಕನ್ಫರ್ಮ್ ಆಗಂಗಿಲ್ಲ. ಯಾವ್ದು ಕನ್ಫರ್ಮ್ ಆಗ್ತತೋ ಅದನ್ನು ತುಂಬ್ಕೊಂಡು ಹೋಗೋಣ ಅಂತ ಇದ್ದೀನಿ. ಮಳೆನೇ ಬಿಡ್ತಿಲ್ಲ. ಕೆಳಕ್ಕೆ ಇಳ್ದೋಗಿ ಟೀ ಕುಡಿಯೋಣ ಅಂದ್ರೆ ಕೆಸರು ಅಂದರೆ ಕೆಸರು ಗುರು. ಇಲ್ಲೇ ಡಾಬಾದಲ್ಲಿ ಪಂಚರ್ ಅಂಗಡಿ, ಮೆಕ್ಯಾನಿಕ್ ಶಾಪು ಮತ್ತು ಎಲೆಕ್ಟ್ರಿಕ್ ಶಾಪು ಎಲ್ಲ ಇದೆ. ಎಲ್ಲ ವ್ಯವಸ್ಥೆನೂ ಚೆನ್ನಾಗಿದೆ. ಆದರೆ ಮಳೆ ಬಿಡ್ತಿಲ್ಲ. ಮಳೆ ಬಿಟ್ಟ ಮೇಲೆ ಹೋಗೋಣ ಟೀ ಕುಡಿಯೋಕ್ಕೆ. ಈ ಕೆಸರಾಗ ಎಲ್ಲಿ ಹೋಗ್ತೀವಿ ಗುರು? ಆ ಕಡೆ ಟೀ ಅಂಗಡಿ ಐತೆ, ಅಲ್ಲಿ ಟೀ ಚೆನ್ನಾಗಿ ಮಾಡ್ತಾರೆ. ಮತ್ತು ನಾನು ನಿಂತಿರೋ ಡಾಬಾದಲ್ಲೇ ಚೆನ್ನಾಗಿರುತ್ತೆ, ಅಲ್ಲಿ ಭಾಳ ಚೆನ್ನಾಗಿ ಮಾಡ್ತಾನೆ, ಅಲ್ಲಿಗೆ ಹೋಗೋಣ ಬನ್ನಿ. ಇವಾಗ ಒಂದು ಸ್ವಲ್ಪ ಮಳೆ ಕಮ್ಮಿ ಆಯ್ತು, ಆದರೂ ಕಮ್ಮಿ ಆಗಿಲ್ಲ, ಹನಿ ಹನಿ ಉದುರ್ತೈತೆ. ಹೋಗ್ತಾ ಇದ್ದೀನಿ. ಇಲ್ಲೇ ಮುಂದೆ ಒಂದು ಅರ್ಧ ಕಿಲೋಮೀಟ್ರ್ ಒಳಗೆ ಒಂದು ಊರೈತೆ, ಆ ಊರಾಗ ಹೋಗ್ತಾ ಇದ್ದೀನಿ. ಏನಕ್ಕಂದ್ರೆ ಹಂಗೆ ಹೋಗಿ ಬಿಸಿ ಬಿಸಿದು ಏನಾದರೂ ತಿನ್ಕೊಂಬರೋಣ ಅಂತೇಳಿ. ಬಿಸಿ ಬಿಸಿದಂದ್ರೆ ಇಲ್ಲಿ ವಡಾಪಾವು, ಅದು ಬಿಟ್ಟರೆ ಸಮೋಸ ಸಿಗ್ತದೆ, ಅದನ್ನೇ ತಿನ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಲೋಡಿಂಗ್ ಏನು ಕನ್ಫರ್ಮ್ ಆಗಿಲ್ಲ, ಹಿಂದೂಪುರಿಗೆ ಆಯ್ತು ಅಂತ ಹೇಳಿದ್ದಾರೆ. ಅದು ಕನ್ಫರ್ಮ್ ಆಗಿ ಹೇಳ್ತೀನಿ, ಕನ್ಫರ್ಮ್ ಮಾಡಿ ಹೇಳ್ತೀನಿ ಅಂದಿದ್ದಾರೆ. ವೆಯ್ಟ್ ಮಾಡಮ್ಮ, ನೋಡೋಣ. ಯಾವ್ದು ಲೋಡ್ ಸಿಗುತ್ತೋ ಅದನ್ನೇ ಎತ್ಕೊಂಡು ಹೋಗೋಣ ಇಲ್ಲಿಂದ. ಯಾಕಂದರೆ ಇಲ್ಲಿ ಮಳೆ ಸ್ಟಾರ್ಟ್ ಆದರೆ ಮಂಗಳೂರಿಗಿನ್ನ ಡಬಲ್ ಬರುತ್ತೆ ಇಲ್ಲಿ. ಮಂಗಳೂರಲ್ಲನ್ನ 1 ಗಂಟೆ 2 ಗಂಟೆ ಗ್ಯಾಪ್ ಬಿಟ್ಟು ಬರ್ತೈತಿ. ಇಲ್ಲಿ ಹಂಗಲ್ಲ, ಗ್ಯಾಪ್ ಇಲ್ಲ ಏನಿಲ್ಲ, ಸುಮ್ಮನೆ ಫುಲ್ಲು ಹೊಡೆದಿದ್ದೇ ಹೊಡೆದಿದ್ದು ಮಳೆ. ನೆನ್ನೆನ್ಸ್ಕೊಂಡು ನೆನ್ನೆನ್ಸ್ಕೊಂಡು ಬರ್ತೈತೆ ಗುರು, ಅಂಥ ಮಳೆ ಇದು. ಮಳೆ ಬಂದರೆ ಇಲ್ಲೊಂದು ನವಸಾರಿ ರೋಡಲ್ಲಿ ಸಿಂಗಲ್ ಬ್ರಿಡ್ಜ್ ಇದೆ, ಅದು ಹೊಳೆ ನೀರು ಬರುತ್ತಂತಲ್ಲಿ. ಅದು ಎಲ್ಲನ ಹೊಳೆ ನೀರು ಜಾಸ್ತಿ ಆದರೆ ರೋಡ್ ಬ್ಲಾಕ್ ಆಗುತ್ತೆ. ಹೊಳೆ ಎಲ್ಲಿಂದ ಬರುತ್ತೆ ಅಂದರೆ ಆ ಕಡೆ ಘಾಟಿಯಿಂದ ಬರುತ್ತಂತೆ. ಬೆಳಿಗ್ಗೆ ಬೆಳಿಗ್ಗೆ ಅಂತ ಗುರು, ಇವಾಗ ಒಂದು ಸ್ವಲ್ಪ ಹೊತ್ತು ಮುಂಚೆ ಒಂದು ಗಾಡಿನ ಹೇಳ್ದ, ಅದಕ್ಕೆ ಇಲ್ಲಿ ಯಾವ್ದು ಸಿಗ್ತದೆ ಅದನ್ನ ಎತ್ಕೊಂಡು ಹೋಗೋಣ. ಊರಾಗ ಹೋಗ್ತಾ ಇದೀನಿ ನೋಡಿ, ತೋರಿಸ್ತೀನಿ. ಹೋಗ್ತಾ ಇದ್ದೀನಿ ಊರಾಗೆ ಹೆಂಗೆ ಕಾಣಿಸ್ತಿದೆ, ಅಲ್ಲಿ ಕಾಣಿಸ್ತಿದೆ ಅಲ್ಲ, ಅಲ್ಲೊಂದು ಅಂಗಡಿ ಐತೆ, ಅಲ್ಲೇ ಹೋಗೋಣ. ಸರ್ವಿಸ್ ಸ್ಟೇಷನ್ನು ಅಲ್ಲಿ ಕಾಣಿಸ್ತಿರೋದೇ ಡಾಬಾ. 1 ಕಿಲೋಮೀಟ್ರ್ ಆಗಲ್ಲ. ಚಾರ್ಜರ್ ಕೆಟ್ಟೋಗ್ಬಿಟ್ಟಿತ್ತು ಮೊನ್ನೆ ಐಫೋನಿಂದು.
ಇಲ್ಲಿ ಮುಂದೆ ಒಂದು ಊರೈತೆ, ಆ ಊರಕ್ಕೆ ಹೋಗಿ ಇದು ಚಾರ್ಜರ್ ಕೇಬಲ್ ಸಿಗಲಿಲ್ಲ, ಸಿಟಿಗೆ ಹೋಗ್ಬೇಕಾಯ್ತು. ಸಿಟಿಗೆ ಇನ್ನೇನು ಹೋಗೋದಂತೇಳಿ ಒಂದು ಅಡಾಪ್ಟರ್ ತಗೊಬಂದು ಹಾಕೊಂಡಿದ್ದೆ. ಅದು ನಾರ್ಮಲ್ USB ಟೈಪಿಂದ ಕೇಬಲ್ ಸಿಕ್ತು, ಅದನ್ನೇ ತಗೊಂಬಂದು ಹಾಕೊಂಡೆ. ನೋಡಿ, ಸಾಯಂಕಾಲ ಹೆಂಗೆ ಸಂಜೆ ವ್ಯೂ ನೋಡಿ ಹೆಂಗೆ ಕಾಣ್ತಿದೆ. ಸೂಪರಾಗಿದೆ. ಈ ಕಡೆ ಹೊಲ. ಹೋಗೋಣ ನೋಡೋಣ. ಯಾವುದೋ ಒಂದು ಅಂಗಡಿ ಐತೆ ಗುರು, ಜನ ಯಾಕೋ ಭಾಳ ನಿಂತಿದ್ದಾರೆ. ಕೋಳಿ ಅಂಗಡಿ ಗುರು ಅದು. ನಾನೆಲ್ಲ ಹೋಟ್ಲ್ ಅಂತ ತಿಳ್ಕೊಂಡಿದ್ದೆ. ಹೋಟ್ಲ್ ಅಲ್ಲಿ ಮುಂದೆ ಇದ್ದಾವೆ. ಹೂವು ಅಲ್ಲಿ ಒಂದು ಯಾವುದೋ ಕ್ಯಾನ್ ಕಾಣ್ತೈತೆ, ಅದೇ ಇರ್ಬೋದು ಮೋಸ್ಟ್ಲಿ. ನೋಡ್ ಗುರು, ಇದೆಲ್ಲ ಭತ್ತ ನಾಟಿ ಮಾಡಿರೋದು. ಇದನ್ನ ಕಿತ್ತು ಪಕ್ಕದಾಗ ಹೊಲ್ದಾಗ ಹಾಕ್ತಾರೆ, ಅವ್ರ ಮನೆ ಮುಂದೆ ಹಾಕೊಂಡಿದ್ದಾರೆ ನೋಡಿ. ಗಾಡಿ ಹಂಗೆ ಬರ್ತಾವೆ ಗುರು, ನೀರೆಲ್ಲ ಸಿಡಿಸ್ಕೊಂಡು ಹೋಗ್ತವೆ. ಯಾವ್ದೋ ಗುರು, ಮೊಬೈಲ್ಗೆಲ್ಲ ಕೆಸರೆಲ್ಲ ಸಿಡಿತೈತೆ. ಹೋಟ್ಲಕ್ಕೆ ಹೋಗೋಣ ಬನ್ನಿ ಫಸ್ಟ್. ವಡಾಪಾವ್ ಅಂದರೆ ಇದನ್ನೇನು ಮಾಡ್ಬೇಕು, ಇದು ಬ್ರೆಡ್ಡು, ಇದು ವಡೆ. ಇದನ್ನ ಓಪನ್ ಮಾಡಿ ಇದ್ರೊಳಗೆ ಇಟ್ಕೊಂಡು ತಿನ್ನೋಣ. ಬಿಸಿ ಬಿಸಿ ಐತೆ. ಚಟ್ನಿ ಎಲ್ಲ ಮುಂದಕ್ಕೆ ತಂದಿಟ್ಟು ಹೋಗಿದ್ದಾನೆ, ಏನು ಬೇಕು ಅದು ಹಾಕ್ಕೊಂಡು ತಿನ್ನಂತೇಳಿ. ನೋಡಿ, ತಿನ್ನೋಣ ಬನ್ನಿ ಫಸ್ಟ್. ಹೋಗ್ತಾ ಇದ್ದೀನಿ, ಮಳೆ ಬರ್ತೈತೆ ಗುರು, ಮಳೆ ಜೋರಾಗ್ತೈತೆ. ಗಾಡಿ ಹತ್ರ ಹೋಗೋಣ. ಇಲ್ಲಿ ಸ್ಪೆಷಲ್ ಅದೇ ಬಿಲ್. ನಾನೆಲ್ಲ ಒಂದು 30 ರೂಪಾಯಿ ಇರ್ಬೋದು ಅಂದ್ಕೊಂಡೆ. ಎರಡು ಬ್ರೆಡ್ಡು ಎರಡು ವಡೆ ಕೊಟ್ಟಿದ್ದಕ್ಕೆ ಬರೀ 15 ರೂಪಾಯಿ ತಗೊಂಡನ್ ಗುರು. ಅದೇ ಒಂದು ಸ್ವಲ್ಪ ಮುಂದೆ ಹೋಗಿದ್ರೆ 30 ರೂಪಾಯಿ ತಗೊಳೋರು. ಇಲ್ಲಿ ಜನ ನೋಡಿ ಬಿಲ್ ತಾಣೋದು. ಕೆಲಸ ಮಾಡೋದು ಜಾಸ್ತಿ ಏರಿಯಾದಾಗೆ. ಇಲ್ಲೇ ಪಕ್ಕದಾಗ ಒಂದು ಚಾನಲ್ ಹೋಗ್ತೈತೆ ನೋಡಿ, ಕಾಣಿಸ್ತಿದೆಯಲ್ಲ. ಹೋಗ್ತಾ ಇದ್ದೀನಿ, ಬೇಗ ಗಾಡಿ ಹತ್ರ ಹೋಗೋಣ, ಫುಲ್ ಮಳೆ ಬರ್ತೈತೆ ಗುರು. ಇಲ್ಲಿ ಮೆಕ್ಕೆಜೋಳ ತೆನೆ ಮಾರ್ತಾರೆ ಬೇಸಿ, 50 ರೂಪಾಯಿ ಒಂದು ತೆನೆ ಅಂತೆ. ಒಂದು ತೆನೆ ತಿನ್ನೋಣ ಅಂತ ಕೇಳಿದೆ, 50 ರೂಪಾಯಿ ಅಂತ ಇಟ್ಟಿಗೆ ವಾಪಸ್ ಬಂದೆ. ನಾವು ಊರಲ್ಲಿದ್ದಾಗ ಕಳ್ತನ ಮಾಡ್ಕೊಂಡ್ಬಂದು ತಿಂತಿದ್ವಿ. ಹೋಗೋದು ಸುಮ್ಮನೆ ಹೊಲ್ದಾಗ ಒಂದೆರಡು ಮುರ್ಕ ಬಂದು ತಿನ್ನೋದು. ಇಲ್ಲಿ ಕೇಳಿದ್ರೆ 50 ರೂಪಾಯಿ ಅಂತ ಹೇಳಿದ್ರು. ಅದಕ್ಕೆ ಹೋಗ್ತಾ ಇದ್ದೀನಿ, ಮಳೆ ಬರ್ತೈತೆ. ಫಸ್ಟ್ ಗಾಡಿ ಹತ್ರ ಹೋಗೋಣ ಬನ್ನಿ. ನೋಡ್ ಗುರು, ಇಲ್ಲಿ ಬೇಯಿಸ್ತಿದಾರೆ ಅಂಕಲ್ಲು, ಬೇಯಿಸಿ ತಕ್ಕೊಡ್ತಿದ್ದಾರೆ. ನಾನು ಒಂದು ತಕೊಂಡೆ, 20 ರೂಪಾಯಿ ಅಂತೆ. इसमें लगाएगा क्या नमक? इसमें लगाएगा? इसमें लगाया ना. ತಕೊಂಡೆ, ಹೋಗ್ತಾ ಇದ್ದೀನಿ. ಉಪ್ಪು ಖಾರ ಹಚ್ಕೊಟ್ಟಿದ್ದಾನೆ. ಅಲ್ಲಂತ ಕೇಳಿದ್ರೆ 50 ರೂಪಾಯಿ ಅಂದರು, ಇಲ್ಲಿ ಬರೀ 20 ರೂಪಾಯಿ. ತಗೊಂಡು ಹೋಗ್ತಾ ಇದ್ದೀನಿ, ಗಾಡಿ ಕೂತ್ಕೊಂಡು ತಿನ್ನೋಣಂತೆ. ಉಪ್ಪು ಖಾರ ಹಚ್ಚಿ ನಿಂಬೆಹಣ್ಣು ಹಚ್ಚಿ ಕೊಟ್ಟಿದ್ದಾನೆ. ಫುಲ್ ಬಿಸಿ ಬಿಸಿ ಐತೆ ನೋಡಿ. ಗಾಡಿಯಲ್ಲಿ ಹೋಗಿ ತಿನ್ನೋಣ. ಇಲ್ಲಿ ಏನೇನು ಇಲ್ಲಿ ಏನು ಮಾಡ್ತೀವಿ ಗುರು, ಇದು ಸ್ಟೇಟ್ ಅಂತದು. ಇಲ್ಲಿ ಏನೇ ತಿನ್ಬೇಕಂದ್ರೂ ದುಡ್ಡು ಕೊಟ್ಟು ತಗೊಂಡು ತಿನ್ನೋ ಪರಿಸ್ಥಿತಿ. ಏನು ಫ್ರೀ ಸಿಗಲ್ಲ ಇಲ್ಲಿ. ನಮ್ಮ ಕಡೆ ಹೋದರೆ, ಕರ್ನಾಟಕ ಬಿದ್ದರೆ ಸಾಕು ಗುರು, ಎಲ್ಲ ಸಿಗುತ್ತೆ. ಶೇಂಗಾ, ಕಡಲೆ ಎಲ್ಲ ಫ್ರೀ. ರೋಡ್ ಸೈಡಲ್ಲಿ ಹೊಲದಲ್ಲಿ ಏನಿರುತ್ತೋ ಎಲ್ಲ ಫ್ರೀ ಸಿಗುತ್ತೆ. ಇಲ್ಲಿ ಹೊಲದಲ್ಲಿ ಬೆಳೆಯೋದನ್ನ ದುಡ್ಡು ಕೊಟ್ಟು ತಗೊಂಡು ತಿನ್ಬೇಕು. ಬನ್ನಿ ಗಾಡಿ ಹತ್ರ ಹೋಗೋಣ.